Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿಯರೇ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವನ್ನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗ್ಲಿ. ಪ್ರೀತಿಯ ಮಕ್ಕಳೇ, ಕಳೆದ ವಾರ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿಕ್ಕಾಗಿ ತಂದೆ ದೇವನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿಯ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ವಿಮೋಚನೆಗಾಗಿ ದೇವರ ಮಹಾಯೋಜನೆ. ಹೌದು ಪ್ರೀತಿಯ ಮಕ್ಕಳೇ, ನಮಗೋಸ್ಕರ ವಿಮೋಚನೆಯಾಗಿ ಒಳ್ಳೆ ಯೋಚನೆ ಮಹಾ ಯೋಚನೆ ಕೊಟ್ಟಿದ್ದಾರೆ. ಇದಕ್ಕೆ ಆಧಾರವಾಗಿ ನೋಡೋದಾದ್ರೆ ರೋಮಾಪುರದವರಿಗೆ 5ನೇ ಅಧ್ಯಾಯ 19ನೇ ವಾಕ್ಯ ನಿಮಗಾಗಿ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ, ಒಬ್ಬೊಬ್ಬನ ಅವಿಧೇಯತ್ವದಿಂದ ಎಲ್ಲರೂ ಹೇಗೆ ಪಾಪಿಗಳಾದರೋ ಹಾಗೆ ಒಬ್ಬನ ವಿಧೇಯತ್ವದಿಂದ ಎಲ್ಲರೂ ನೀತಿವಂತರಾಗುವರು. ಆಮೀನ್, ಹಲ್ಲೆಲೂಯಾ. ಪ್ರೀತಿದ ಮಕ್ಕಳೇ, ಇಲ್ಲಿ ನೋಡೋದಾದ್ರೆ ಆ ವಿಧೇಯತೆಯಿಂದ ನಮ್ಮ ಜೀವಿತದಲ್ಲಿ ನಾವು ಯಾವ ರೀತಿಯಲ್ಲಿ ಒಳ್ಳೆಯ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿ ಎಂಬುದಾಗಿ ಇಲ್ಲಿ ತಿಳಿಸ್ತಾರೆ ಪೌಲನು. ಹೌದು ಪ್ರೀತಿದ ಮಕ್ಕಳೇ, ಆದಿಕಾಂಡ 3ನೇ ಅಧ್ಯಾಯ 6ನೇ ವಾಕ್ಯ ನೋಡೋದಾದ್ರೆ ಅಲ್ಲಿ ಸರ್ಪ ಸ್ತ್ರೀಗೆ ವಂಚಿಸ್ತಾ ಇತ್ತು. ಎಲ್ಲ ಮರ ಹಣ್ಣು ಯಾರು ದೇವ್ರು ಹೇಳಿದ್ದಾರೆ, ಎಲ್ಲ ಮರ ಹಣ್ಣು ತಿನ್ನು, ತಿನ್ನು, ಆದ್ರೆ ಒಂದ್ ಮರ ಯಾಕೆ ತಿನ್ಬಾರ್ದಂತ ಆ ವಂಚಿಸುವಾಗ ಆ ಸ್ತ್ರೀ ಅಯ್ಯೋ ಏನ್ ಮಾಡೋದು ಎಂಬುದಾಗಿ ಆ ಸೈತಾನ್ ಮಾತು ಕೇಳಿ ಆ ಹಣ್ಣು ಇದ್ದಂತ ಮರ ತಿಂದು ಮತ್ತೆ ಇದ್ದ ಗಂಡನಿಗೂ ಕೂಡ ತಿನ್ನಿಸಿದ್ರೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿದ ಮಕ್ಕಳೇ, ನಾವು ಆ ವಿಧೇಯತೆಯಿಂದ ನಾವು ನಡಿತೀವಿ. ನಾವು ದೇವ್ರ ಒಳ್ಳೆ ಮಾರ್ಗದಲ್ಲಿ ನಡಿಬೇಕು, ದೇವ್ರ ಭಯಭಕ್ತಿಯಿಂದ ನಾವು ನಡಿಬೇಕೆಂಬುದಾಗಿ ನಮ್ಮ ಇಷ್ಟ ಬರ ಆದರೂ ಕೂಡ ಸೈತಾನ ನಮ್ಮನ್ನು ವಂಚಿಸ್ತಾರೆ. ಅಯ್ಯೋ ಈ ಮಗಳು ದೇವ್ರ ಮಾರ್ಗ ನಡೆಸದೆ ಹೇಗಾದ್ರೂ ಮಾಡಿ ನಾವು ಒಳ್ಳೆ ಆ ಮಾರ್ಗ ಇದು ಮಾಡ್ಬೇಕೆಂಬುದಾಗಿ ವಂಚಿಸ್ತಾರೆ. ಆದ್ರೆ ದೇವ್ರ ಮಕ್ಕಳೇ, ನಾವು ಎಚ್ಚರಿಕೆಯಿಂದ ನೋಡು, ದೇವ್ರ ವಾಕ್ಯ ಹೇಳ್ತದೆ, ನೀವು ವಿಧೇಯತೆಯಿಂದ ನಡೀರಿ. ನಮ್ಮನ್ನು ದೇವ್ರು ವಿಮೋಚನೆ ಮಾಡಿದರೆ ಆತ ಮಹಾ ಯೋಚನೆ ಇಟ್ಟಿದ್ದಾರೆ. ನನ್ನ ಮಗ ಮಗಳು ಒಂದು ಒಳ್ಳೆ ಭಯಭಕ್ತಿಯಿಂದ ಬೆಳಿಬೇಕೆಂಬುದೇ ಆತನ ಆಸೆ. ಹೌದು ಪ್ರೀತಿ ಮಕ್ಕಳೇ, ಅಲ್ಲಿ ನೋಡೋದು ಇನ್ನೊಂದು ನೋಡು, ವಿಧೇಯತೆಯಿಂದ ದೇವ್ರು ನೋಡಿ ವಿಧೇಯತೆಯಿಂದ ನಮಗೋಸ್ಕರ ಶಿಲ್ಬೆ ಮೇಲೆ ಪ್ರಾಣ ಕೊಟ್ಟಿದ್ದಾನೆ. ಪೌಲನು ಫಿಲಿಪ್ಪಿಯರಿಗೆ 2ನೇದ 28 ವಚನ ಹೇಳ್ತದೆ, ಹೀಗೆ ಆತನು ಆಕಾಶದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತನ್ನ ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣ ಹೊಂದಿದ್ದಾರೆ ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳೇ, ಆದಾಮನು ಯಾವ ರೀತಿಯಲ್ಲಿ ಪಾಪದಲ್ಲಿ ಜೀವಿಸ್ತಿದ್ರು ಅದೇ ತರ ಯೇಸು ಸ್ವಾಮಿ ನಮಗಾಗಿ ಒಂದು ನೀತಿ ಮಾರ್ಗದಲ್ಲಿ ನಮ್ಮನ್ನು ನಡೆಸಕ್ಕೆ ಬಂದಿದ್ದಾರೆ. ಅವ್ರು ಒಳ್ಳೆ ಮಾರ್ಗದಲ್ಲಿ ನಡಿಬೇಕು. ಎಲ್ಲ ಶಾಪ ರೋಗಗಳೆಲ್ಲ ದೇವ್ರ ಶಿಲುಬೆ ಮೇಲೆ ಹಾಕಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ನಾವು ವಿಧೇಯತೆಯಿಂದ ನಾವು ನಡಿಬೇಕು. ದೇವರೇ, ಇನ್ಮೇಲೆ ನನ್ನ ಪಾಪ, ನಾನು ಕೆಟ್ಟ ಮಾರ್ಗದಲ್ಲಿ ಹೋಗದೆ ನಾನು ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ನೀನು ಸಹಾಯ ಮಾಡಪ್ಪ ಅಂತ ತೀರ್ಮಾನ ಮಾಡ್ಕೊಳ್ಬೇಕು. ಪ್ರೀತಿ ಮಕ್ಕಳೇ, ಪ್ರತಿದಿನ ದೇವ್ರು ನಮ್ಮ ಜೊತೆ ಮಾತಾಡುವಂತ ದೇವರು ಮಗನೇ ಮಗಳೇ ಯಾವಾಗಲೂ ಕರೀತಾ ಇದ್ದಾರೆ. ಆದ್ರೆ ಸೈತಾನಿಗೆ ನಾವು ಅವಕಾಶ ಕೊಡದೆ, ದೇವರೇ ನಿನ್ನಲ್ಲಿ ನಂಬಿಕೆಯಿಂದ ಜೀವಿಸ್ತೀನಿ, ನೀನ್ ನನಗೆ ದಾರಿ ತೋರಿಸು, ನೀನ್ ನನ್ನನ್ನು ವಿಮೋಚನೆ ಮಹಾ ಯೋಚನೆ ಇಟ್ಟಿದ್ದಪ್ಪ ಅಂತ ಕೇಳುವಾಗ ಖಂಡಿತವಾಗಿ ಸಹಾಯ ಮಾಡುವಂತಹ ಸರ್ವಶಕ್ತರಾಗಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ಕೆಲಸದಲ್ಲಿ ಕೂಡ ಸೈತಾನ ವಂಚಿಸ್ಬೋದು, ನೀನು ಒಳ್ಳೆ ಕೆಲಸ ಮಾಡ್ತಾ ಇದೀಯ ಎಂಬುದಾಗಿ ಹೇಳಿ ಮತ್ತೆ ತಿರ್ಗಾ ಇದು ಮಾಡ್ಬೋದು. ಆದರೆ ದೇವರು ಯಾವಾಗಲೂ ನಮ್ಮನ್ನು ಕೈ ಹಿಡಿದು ನಡೆಸುವಂತಹ ಸರ್ವಶಕ್ತರಾಗಿದ್ದಾರೆ. ಆತನಿಗೆ ನಾವು ವಿಧೇಯತೆಯಿಂದ ನಡಿಬೇಕು. ದೇವರೇ, ನನ್ನ ಪಾಪದಲ್ಲಿ ಜೀವಿಸದೆ ನಾನು ಒಳ್ಳೆ ಮಾರ್ಗದಲ್ಲಿ ಜೀವಿಸುವಂತೆ ಸಹಾಯ ಮಾಡಪ್ಪ. ನನ್ನ ಕುಟುಂಬದಲ್ಲಾಗಲಿ, ನನ್ನ ಸಂಬಂಧಿಕರಾಗಲಿ, ಕೆಲಸ ಕಾರ್ಯದಲ್ಲಿ ನಾನು ಒಳ್ಳೆ ಮಾರ್ಗದಲ್ಲಿ ನಡೆಯುವಂತೆ ಸಹಾಯ ಮಾಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ಸಹಾಯ ಮಾಡುವಂತಹ ಸರ್ವಶಕ್ತರಾಗಿದ್ದಾರೆ. ಪ್ರೀತಿ ಮಕ್ಕಳೇ, ಪಾಪದಿಂದ ಬಿಡುಗಡೆ ಕೊಡೋಕೆ ಬಂದಿದ್ದಾರೆ. ಯೇಸು ಸ್ವಾಮಿ ನಮ್ಮನ್ನು ಕರುಣಿಸುವಂತ ದೇವರು. ಆತನ ಕೃಪೆ ಇಲ್ಲದೆ ನಮ್ಮ ಜೀವಿತದಲ್ಲಿ ಏನ್ ಮಾಡೋಕ್ಕೆ ಸಾಧ್ಯವಿಲ್ಲ. ಹೌದು ಪ್ರೀತಿ ಮಕ್ಕಳೇ, ದೇವ್ರ ಕೃಪೆಯಿಂದ ನಾವು ಆ ಒಳ್ಳೆ ವಿಧೇಯತೆಯಿಂದ ಜೀವಿಸುವಾಗ ದೇವರು ನಮ್ಮ ಕುಟುಂಬನು ಎಲ್ಲರನ್ನು ಆಶೀರ್ವದಿಸಕ್ಕೆ ಸಾಧ್ಯ. ಹೌದು ಪ್ರೀತಿ ಮಕ್ಕಳೇ, ಆತನಲ್ಲಿ ನಾವು ವಿಧೇಯತೆಯಿಂದ ಜೀವಿಸಬೇಕು. ದೇವರೇ, ನಾನು ಸೈತಾನಿಗೆ ವಂಚಿಸದೆ, ಸೈತಾನ ಮಾರ್ಗದಲ್ಲಿ ಹೋಗದೆ, ದೇವರೇ, ನಿನ್ನಲ್ಲಿ ನಂಬಿಕೆಯಿಂದ ಜೀವಿಸುವಂತೆ ಸಹಾಯ ಮಾಡಪ್ಪ ಅಂತ ಕೇಳುವಾಗ ದೇವರು ನಿಶ್ಚಯವಾಗಿ ಸಹಾಯ ಮಾಡುವಂತಹ ಸರ್ವಶಕ್ತರಾಗಿದ್ದಾರೆ. ಪ್ರೀತಿ ಮಕ್ಕಳೇ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಲಿ. ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥಿಸೋಣ. ಪರಿಶುದ್ಧನೇ, ಪ್ರೀತಿಯುಳ್ಳ ದೇವರೇ, ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಹೌದೇಸಪ್ಪ, ನೀನು ವಿಧಿ ಅಪ್ಪ, ನೀನು ನಮಗೋಸ್ಕರ ಶಿಲುಬೆ ಮೇಲೆ ಪ್ರಾಣ ಕೊಟ್ಟಿದೆ ಅಪ್ಪ. ದೇವರೇ, ನಿನ್ನಲ್ಲಿ ಒಳ್ಳೆ ರೀತಿಯಲ್ಲಿ ನಂಬಿಕೆಯಿಂದ ವಿಧೇಯತೆಯಿಂದ ಜೀವಿಸುವಂತೆ ಸಹಾಯ ಮಾಡು. ಈ ವಿಡಿಯೋ ಯಾರು ನೋಡ್ತಾರೋ ಆ ಮಕ್ಕಳನ್ನು ಆಶೀರ್ವದಿಸು, ಅವರು ಕೂಡ ವಿಧೇಯತೆಯಿಂದ ಜೀವಿಸುವಂತೆ ಸಹಾಯ ಮಾಡು. ಎಲ್ಲ ಪಾಪಗಳಿಂದ ಬಿಡುಗಡೆ ಕೊಡು, ಅವರನ್ನು ಒಳ್ಳೆ ರೀತಿಯಲ್ಲಿ ಆಶೀರ್ವದಿಸಿ ಕಾಪಾಡಪ್ಪ ಅಂತ ಪ್ರಾರ್ಥಿಸಿದರೆ. ಪ್ರೀತಿ ಉಳಿದರೆ ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್.